ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನನ್ನ ಸ್ಪರ್ಧೆ ಖಚಿತ. ಅದು ಯಾವ ಕ್ಷೇತ್ರ ಅನ್ನೋದನ್ನ BJP ವರಿಷ್ಠರು ತೀರ್ಮಾನ ಮಾಡ್ತಾರೆ. ಆದರೆ ಮದ್ದೂರು ಕ್ಷೇತ್ರ ನನ್ನ ಪ್ರಥಮ ಆಯ್ಕೆ ಅಂತ ಮಾಜಿ ಸಂಸದೆ Sumalatha Ambareesh ಹೇಳ್ಕೊಂಡಿದ್ದಾರೆ. 2018ರ ಲೋಕಸಭಾ ಎಲೆಕ್ಷನ್ನಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದಿದ್ದೆ. ಈಗ ನಾನು BJP ಯಲ್ಲೇ ಗುರುತಿಸಿಕೊಂಡಿದ್ದೀನಿ. ಹೀಗಾಗಿ ಚುನಾವಣೆಯ ವೇಳೆ ನನ್ನ ಸ್ಪರ್ಧೆ ಬಗ್ಗೆ ಪಕ್ಷದ ನಾಯಕರು ಕೈಗೊಳ್ಳೋ ತೀರ್ಮಾನದ ಮೇಲೆ ನಾನು ನಿರ್ಧಾರ ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮದ್ದೂರು ಕ್ಷೇತ್ರದಿಂದಲೇ ಸ್ಪರ್ಧೆಗಿಳಿಯುವಂತೆ BJP ನಾಯಕರು ಆಹ್ವಾನ ಕೊಟ್ಟಿದ್ರು. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ರಾಜ್ಯ ರಾಜಕಾರಣಕ್ಕೆ ಬರೋ ಮನಸ್ಸಿಲ್ಲ ಅಂತ ಹೇಳ್ಕೊಂಡಿದ್ದೆ. ಮದ್ದೂರು ನನ್ನ ಪತಿ ದಿವಂಗತ ಅಂಬರೀಶ್ ಅವರ ಕರ್ಮಭೂಮಿಯಾಗಿದೆ. ಹೀಗಾಗಿ ನಾನು ಅಥವಾ ಪುತ್ರ Abhishek Ambareesh ಮದ್ದೂರು ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ಅಂಬಿ ಅಭಿಮಾನಿಗಳು ಆಸೆ ಪಟ್ಟಿದ್ದಾರೆ. ನಮ್ಮಿಬ್ರಲ್ಲೊಬ್ರು ಸ್ಪರ್ಧೆಗಿಳಿದ್ರೆ ಅದು ಈ ಕ್ಷೇತ್ರದಿಂದಲೇ ಮಾತ್ರ ಅಂತ ಹೇಳಿದ್ದಾರೆ. Abhishek Ambareesh ರಾಜಕೀಯಕ್ಕೆ ಎಂಟ್ರಿ ಕೊಡೋ ನಿರ್ಧಾರವನ್ನ ತೆಗೆದುಕೊಳ್ಳೋದ್ರಲ್ಲಿ ಸರ್ವ ಸ್ವತಂತ್ರ. ಸೂಕ್ತ ಟೈಮ್ನಲ್ಲಿ ಆತ ತಂದೆ ಅಂಬರೀಶ್, ಹಿರಿಯ ಬೆಂಬಲಿಗರು, ಮುಖಂಡರು ಹಾಗೆ ಅಭಿಮಾನಿಗಳ ಜೊತೆ ಚರ್ಚೆ ನಡೆಸಿದ ನಂತರವೇ ಆತನ ರಾಜಕೀಯ ಪ್ರವೇಶ ನಿರ್ಧಾರವಾಗುತ್ತೆ ಅಂತ ಹೇಳಿದ್ರು. ಇನ್ನು ಮುಖ್ಯಮಂತ್ರಿ ಕುರ್ಚಿಗಾಗಿ ನಡೀತಾ ಇರೋ ಕಿತ್ತಾಟ, ಕಾಂಗ್ರೆಸ್ ಪಕ್ಷದ ವಿಚಾರ, ಇದಕ್ಕೆ ನಾನು ಯಾವುದೇ ರೀತಿ ರಿಯಾಕ್ಟ್ ಮಾಡೋದಿಲ್ಲ. ರಾಜಕಾರಣ ಅಂದಮೇಲೆ ಯಾವುದೇ ಪಕ್ಷದಲ್ಲಿ ಅಧಿಕಾರಕ್ಕೆ ಗೊಂದಲ ನಡೆಯೋದು ಸರ್ವೇ ಸಾಮಾನ್ಯ. ಆದರೆ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗ ಅತಿರೇಕಕ್ಕೆ ಹೋಗಿದೆ. ಇದ್ರ ಬಗ್ಗೆ ಮುಂದೆ ಏನಾಗುತ್ತೆ ಕಾದ್ ನೋಡೋಣ ಅಂತ ಹೇಳಿದ್ರು. ಇನ್ನು ಅವರ ಮಗ Abhishek Ambareesh ಕೂಡ ಮಾತನಾಡಿ, ನನ್ನ ರಾಜಕೀಯ ಪ್ರವೇಶ ಹಾಗೆ ಚುನಾವಣಾ ಸ್ಪರ್ಧೆ ಬಗ್ಗೆ ಯಾವುದೇ ವೈಯಕ್ತಿಕ ನಿರ್ಧಾರ ಕೈಗೊಳ್ಳೋದಿಲ್ಲ. ನನ್ನ ತಾಯಿ Sumalatha Ambareesh ಹಾಗೆ ಕುಟುಂಬ ಹಾಗೂ ತಂದೆಯ ಆಪ್ತರ ಜೊತೆ ಚರ್ಚೆ ಮಾಡಿ ನಿರ್ಧಾರ ತೆಗೆದುಕೊಳ್ಳೋದಾಗಿ ಹೇಳಿದ್ರು. ಒಟ್ನಲ್ಲಿ ಲೋಕಸಭಾ ಎಲೆಕ್ಷನ್ನಲ್ಲಿ ಟಿಕೆಟ್ ಲಾಸ್ಟ್ ಟೈಮ್ ಸಿಕ್ಕಿರಲಿಲ್ಲ. ಒಂದಷ್ಟು ಪ್ರಯತ್ನ ಮಾಡಿದ್ರು. ಆದರೆ ಮನವೊಲಿಕೆ ಮಾಡಿ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಕಣಕ್ಕಿಳಿದು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಗೆದ್ದಿದ್ರು. ಈಗ ರಾಜ್ಯ ರಾಜಕಾರಣದ ಕಡೆ Sumalatha Ambareesh ಅವರು ಮುಖ ಮಾಡಿದ್ದಾರೆ. BJP ವರಿಷ್ಠರು ಇದನ್ನ ಯಾವ ರೀತಿ ಕನ್ಸಿಡರ್ ಮಾಡ್ತಾರೆ? ಇವರು ಏನು ಪ್ರಥಮ ಆಯ್ಕೆ ಏನೇ ಇದ್ರೂ ಮದ್ದೂರು ಅಂತ ಹೇಳ್ಕೊಂಡಿರೋದ್ರಿಂದ ಮದ್ದೂರು ಕ್ಷೇತ್ರದಿಂದ ಇವರಿಗೆ ಏನಾದ್ರೂ ಟಿಕೆಟ್ ಸಿಗುತ್ತಾ? Sumalatha Ambareesh ಮಗನಿಗೆ ಕೊಡಿ ಅಂತ ಏನಾದ್ರೂ ಪಟ್ಟು ಹಿಡಿದ್ರೆ ಇಲ್ಲಿ BJP ಗೆ ಒಂದಷ್ಟು ಕನ್ಫ್ಯೂಷನ್ಸ್ ಕೂಡ ಶುರುವಾಗೋದು ಸಹಜ. ಯಾಕೆಂದ್ರೆ Sumalatha ಏನೋ ಒಂದ್ಸಲ MP ಆಗಿದ್ರು, ಈಗ ರಾಜ್ಯ ರಾಜಕಾರಣಕ್ಕೆ ಮರಳ್ತಾರೆ ಅಂತ ಅಂದ್ರೆ Sumalatha ನಿಂತ್ರೆ ಕೊಡಬಹುದು. ಆದ್ರೆ ಅವರ ಮಗ Abhishek Ambareesh ಏನಾದ್ರೂ ಸ್ಪರ್ಧೆಗೆ ಇಳಿತೀನಿ ಅನ್ನೋದಾದ್ರೆ ಒಂದಷ್ಟು ಮಾನದಂಡಗಳನ್ನ ಇಲ್ಲಿ ಕನ್ಸಿಡರ್ ಮಾಡ್ಬೇಕಾಗತ್ತೆ. ಕೊಡ್ಬೇಕು ಬೇಡವೋ ಅನ್ನೋದ್ರ ಬಗ್ಗೆ BJP ಒಂದಷ್ಟು ಯೋಚನೆ ಮಾಡ್ಬೇಕಾಗತ್ತೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಈ ನಿಟ್ಟಿನಲ್ಲಿ ಏನ್ ಬೆಳವಣಿಗೆ ಆಗಬಹುದು ಅಂತ.